ದಿನಾಂಕ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಲಬುರಗಿ ನಗರದ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನಲ್ಲಿ ಅರ್ಜುನಪ್ಪ ಅನ್ನೋರು ಒಂದು ದೂರು ಕೊಟ್ಟಿದ್ದು, ಆ ದೂರನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಆ ದೂರಿನ ಎಫ್ I R ಸಂಖ್ಯೆ one one four bar one twenty four. ಅದು three sixty five, three sixty four A, three twenty six, three nought seven, three ninety five ಮತ್ತು five nought six, one forty nine I P C ಅಡಿ ಈ ಕೇಸನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಈ ದೂರಿನ ದಾರ ಸಾರಾಂಶ ಏನಂತಂದರೆ, ಯಾರು ಕಂಪ್ಲೇಂಟ್ ಏನಿದ್ದಾರೆ, ಅರ್ಜುನಪ್ಪ ಅನ್ನೋರು ಒಬ್ಬರು ರಮೇಶ್ ದೊಡ್ಮನಿ ಅನ್ನೋರ ಹತ್ರ ಕಾರ್ ಡ್ರೈವರ್ ಆಗಿರ್ತಾರೆ. ಆ ಕಾರ್ ಡ್ರೈವರ್ ಆಗಿದ್ದಾಗ ಅವ್ರು ಯಾರು ರಮೇಶ್ ಅನ್ನೋರು ಒಂದು ಕಾರನ್ನು ಪರ್ಚೇಸ್ ಮಾಡಬೇಕು ಅಂತೇಳಿ ಇವ್ರು ಅರ್ಜುನಪ್ಪ ಮತ್ತು ಅವ್ರ ಫ್ರೆಂಡ್ಸ್ಗಳಿಗೆ ಹೇಳಿ ಒಂದು ಕಾರನ್ನು ತೆಗೆಸ್ಕೊಂಡು, ಆನಂತರ ಆ ಕಾರಿನ ದುಡ್ಡಿನ ವಿಷಯಕ್ಕೆ ಕೊಡೋದ್ರ ಬಗ್ಗೆ ಅವ್ರನ್ನ ಕರ್ಕೊಂಡೋಗಿ ಒಂದು ಅಗರ್ಗ ಕ್ರಾಸ್ ಹತ್ರ ಒಂದು ಮನೆಯಲ್ಲಿ ಕೂಡಾಕಿ ಅವ್ರ ಮೇಲೆ ಹಲ್ಲೆ ಮಾಡಿರ್ತಾರೆ. ಹಲ್ಲೆ ಮಾಡಿದ ಸಂದರ್ಭದಲ್ಲಿ ಅವ್ರು ಏನು ಹಲ್ಲೆ ಮಾಡಿದ್ದಾರೆ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದಾರೆ. ಆಗ ಈ ರೀತಿ ಹಲ್ಲೆ ಆಗ್ತಿರ್ತಕ್ಕಂಥದ್ದು ಪೊಲೀಸ್ನವ್ರ ಗಮನಕ್ಕೆ ಬಂದಾಗ ತಕ್ಷಣ ನಮ್ಮ ಪೊಲೀಸ್ನವರು ಆ ಮಾಹಿತಿ ಬಂದ ತಕ್ಷಣ ಅಲ್ಲಿ ಹೋಗಿದ್ದಾರೆ. ಹೋಗಿ ಯಾರು ಮೂರು ಜನ ಹಲ್ಲೆಗೆ ಒಳಗಾಗ್ತಿದ್ರು ಮತ್ತು ಅವ್ರನ್ನ ರಕ್ಷಣೆ ಮಾಡಿ ಅವ್ರಿಗೆ ನಂತರ ಅಲ್ಲಿ ಏನು ಇವ್ರಿಗೆ ಹೊಡಿತಾ ಇದ್ರು ಅಂಥವ್ರನ್ನು ಕೂಡ ಸೆಕ್ಯೂರ್ ಮಾಡಿಕೊಂಡು ಅರೆಸ್ಟ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡ್ಬಂದು ಎಫ್ I ಆರನ್ನು ರಿಜಿಸ್ಟರ್ ಮಾಡಿದ್ದಾರೆ. ಈಗಾಗಲೇ ಈ ಕೇಸಿಗೆ ಸಂಬಂಧಪಟ್ಟಂತೆ ಒಟ್ಟು ಏಳು ಜನನ್ನ ನಾವು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ದೀವಿ. ಇನ್ನೂ ಕೆಲವು ಜನ ಈ ಕೇಸ್ನಲ್ಲಿ ತಪ್ಪಿಸ್ಕೊಂಡಿದ್ದಾರೆ. ಅವ್ರನ್ನೂ ಕೂಡ ಅರೆಸ್ಟ್ ಮಾಡೋದಕ್ಕೆ ನಾವು ಎರಡು ತಂಡಗಳನ್ನು ಮಾಡಿದ್ದೀವಿ. ಶೀಘ್ರದಲ್ಲೇ ಆರೋಪಿಗಳನ್ನ ನಾವು ಬಂಧಿಸ್ತೀವಿ.
ಸರ್, ರಮೇಶ್ ಅವ್ರ ಮೇಲೆ.